ಆತ್ಮ ನನಗ ಒಳ್ಳೆ ಗುಣಗಳನ್ನು ಕೊಡಪ್ಪ ಅಂತ. ಶರೀರದಿಂದ, ವಾಣಿಯಿಂದ, ಮನುಷ್ಯನಿಂದ ಪುಣ್ಯನ ಆಗಬೇಕು, ಪಾಪ ಆಗಬಾರ್ದು. ಶರೀರದಿಂದಲೂ ಪುಣ್ಯ ಬರ್ಬೇಕು ನಮಗ, ಮಾತಿನಿಂದಲೂ ಪುಣ್ಯ ಬರ್ಬೇಕು ನಮಗ, ಮನಸ್ಸಿನಿಂದಲೂ ಪುಣ್ಯ ಬರಬೇಕು. ಪಾಪ ಅಂತೂ ಬರಬಾರ್ದು, ಪಾಪ ಅಂತೂ ಬರಬಾರ್ದು. ಯಾಕೆ ಪಾಪ ಬಂತಂದ್ರೆ ಕ್ರಿಮಿ ಕೀಟ ಪಶು ಪಕ್ಷಿ ದರಿದ್ರಾಗಿ ಹುಟ್ಟಬೇಕಾಗ್ತದ. ಅದಕ್ಕೆ ಅದು ಬೇಡ. ಪಾಪ ಇತ್ತಂದ್ರೆ ಪಶುಗಳು, ಪಕ್ಷಿಗಳು, ಕೀಟಗಳು, ದರಿದ್ರರು, ಅಂಗವಿಕಲರು ಆಗಿ ಹುಟ್ಟಬೇಕಾಗ್ತದ. ಬೇಡ ಪರಮಾತ್ಮ ಅದು. ಮತ್ತಿನ್ನೇನು ಪುಣ್ಯವನೇ, ಪುಣ್ಯ ಆಗುವಂತೆ ಮಾಡು. ನನಗೆ ಕೊಡು ಪುಣ್ಯ ಆಗುವಂತೆ. ಶರೀರದಿಂದ ಪುಣ್ಯ ಆಗಬೇಕು, ಮನಸ್ಸಿನಿಂದ ಪುಣ್ಯ ಆಗಬೇಕು, ಮಾತಿನಿಂದ ಪುಣ್ಯ ಆಗಬೇಕು. ಅದ ಹೆಂಗ್ರಿ? ಶರೀರದಿಂದ ಹೆಂಗೆ ಪುಣ್ಯ ಬರ್ತದ, ಮಾತಿನಿಂದ ಹೆಂಗೆ ಪುಣ್ಯ ಬರ್ತದ, ಮನಸ್ಸಿಂದ ಹೆಂಗೆ ಪುಣ್ಯ ಬರ್ತದ ನಮಗ ಅಂದ್ರೆ ಬರ್ತದ. ಈ ಮೂರರಿಂದಲೇ ಎಲ್ಲ ನಡೆಯುದು ವ್ಯವಹಾರ. ಈ ಮೂರು ಶರೀರದಿಂದ, ಮಾತಿನಿಂದ, ಮನಸ್ಸಿಂದಲೇ ಎಲ್ಲ ವ್ಯವಹಾರ ನಡೀತಾವ. ಶರೀರದಿಂದ ಸೇವಾ ಮಾಡಿ, ಶರೀರ ಕೊಟ್ಟಣ ಪರಮಾತ್ಮ. ಮಠಕ್ಕೆ ಬನ್ರಿ ಪುಣ್ಯ ಬರ್ತದ. ಮಠಕ್ಕೆ ಬನ್ರಿ, ಮಠದ ಸೇವಾ ಮಾಡಿ. ಶರೀರದಿಂದೆಲ್ಲ ಮಾಡಬೇಕು. ಕೈಗಳು ಬಂದವ, ಕೈಗಳಿಂದ ಸೇವೆ ಮಾಡಬೇಕು. ಕಾಲಿನಿಂದ ಬರ್ಬೇಕ, ಇಲ್ಲಿ ಕಾಲಿನಿಂದ ಮಠಕ್ಕೆ ಬರ್ತೀವಿ, ಕೈಯಿಂದ ಸೇವಾ ಮಾಡ್ತೀವಿ, ನಾಲಿಗೆಯಿಂದ ಭಜನೆ ಮಾಡ್ತೇವೆ. ಇದು ಪುಣ್ಯ ಬಂತು ನೋಡ್ರಿ. ಶರೀರದ ಪುಣ್ಯ ಇದು. ಇಲ್ಲಿ ತನಕ ನಿಮ್ಮ ಶರೀರ ಬಂದದ, ಇಲ್ಲಿ ಬಂದು ಸೇವಾ ಮಾಡಿದೆ, ಇಲ್ಲಿ ಬಂದು ನಾಮಸ್ಮರಣೆ ಮಾಡಿದೆ, ಇದು ಪುಣ್ಯನೇ, ಇದು ಪುಣ್ಯನೇ. ಮತ್ತೆ ಇಲ್ಲಿ ಬಂದೀವಿ, ಇಲ್ಲಿ ಮಾಡಿ ಹೊಲಸು ಮಾಡಿ ಹೋದ್ರೆ ಪಾಪ ಬರ್ತದೆ. ಇಲ್ಲಿ ಬಂದ ನಾವೇನು ಯಾವ ಪವಿತ್ರ ಕೆಲಸ ಮಾಡಬೇಕು ಅದನ್ನ ಮಾಡಬೇಕು, ಅಪವಿತ್ರವಾದ ಕೆಲಸ ಮಾಡಬಾರ್ದು. ದೇವಸ್ಥಾನಕ್ಕೆ ಹೋಗಲಿ, ಮಠ ಮಂದಿರಕ್ಕೆ ಹೋಗಲಿ, ತೀರ್ಥ ಕ್ಷೇತ್ರಕ್ಕೆ ಹೋಗಲಿ, ಎಲ್ಲೇ ಹೋಗಲಿ, ಶರೀರದಿಂದ ಪುಣ್ಯ ಆಗುವಂಗೆ ಒಳ್ಳೆಯದನ್ನು ಮಾಡಬೇಕು. ಮಾತಿನಿಂದ ಯಾವಾಗಲೂ ಮೃದುವಾದ ಮಾತು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದು ಅನ್ನಬೇಕು ಅಂತ ಹಾಡ್ಕೊಂಡ್ರೆ ಶರಣು. ನುಡಿದರೆ ನಮ್ಮ ಮಾತು ಹೊರಬಿದ್ರೆ ಅಮೃತ ಅಮೃತ ಸುರಿಸಿದಂಗೆ ಆಗ್ಬೇಕು. ಮೃದುವಾದ ಮಾತುಗಳು ಇನ್ನೊಬ್ಬರ ಮನಸ್ಸಿಗೆ ಆನಂದವಾಗಬೇಕು.
ಕಠೋರವಾದ ಮನಸ್ಸನ್ನು ತಾಪ ಕೊಡ್ತದ. ದುಃಖದಲ್ಲಿದ್ದಂಥವನ ದುಃಖ ನಮ್ಮ ಮಾತಿನಿಂದ ಮರ್ತು ಹೋಗ್ಬೇಕವ. ಕಷ್ಟದಲ್ಲಿಯೋ ಚಿಂತೆಯಲ್ಲಿಯೋ ವ್ಯಥೆಯಲ್ಲಿಯೋ ಇದ್ದಂಥವನ ಮನಸ್ಸು ಅಲ್ಲೋಲ ಕಲ್ಲೋಲ ಆಗ್ತದ. ಅವಾಗ ನಮ್ಮ ಮಾತು ಚಂದನು ಸುಂದರವಾದ ಮಾತಾಡಿದ್ರೆ ಅವನ ಮನಸ್ಸು ಆ ದುಃಖನ ಮರ್ತು ಹೋಗ್ತದೆ. ಅಂತ ಮಾತುಗಳು ಆಡ್ತೀವಿ, ಅದು ಪುಣ್ಯ ಬರ್ತದ. ಮಾತಿನಿಂದ ಪುಣ್ಯ ಬರ್ತದ. ಇನ್ನು ಮನಸ್ಸಿನಿಂದ ಹೆಂಗೆ ಪುಣ್ಯ ಬರ್ತದ ಅಂದ್ರೆ ಅದು ಕಣ್ಣಿಗೂ ಕಾಣೋದಿಲ್ಲ, ಕೈಗೂ ಸಿಕ್ಕಲ್ಲ, ಯಾರು ನೋಡಿಲ್ಲ. ಅದರಿಂದ ಹೆಂಗೆ ಪುಣ್ಯ ಬರ್ತದ್ರಿ ಅಂದ್ರೆ ಮನಸ್ಸಿನಿಂದನೇ ಎಲ್ಲ ವ್ಯವಹಾರ. ಪ್ರತಿಯೊಂದು ವ್ಯವಹಾರವೂ ಕೂಡ ಮನಸ್ಸಿನಿಂದಲೇ ಆಗ್ತದ. ನಿಮ್ಮ ಮನ್ಯಾಗ ಕುಂದಿರ್ತಾರೆ, ಮಠಕ್ಕೆ ಸ್ವಾಮಿಗಳು ಬಂದಾರ ಹೋಗೋಣ ಅಂತ ಹೇಳ್ತದೆ ಮನಸ್ಸು. ಮನಸ್ಸು ಹೇಳ್ತದೆ ಇವತ್ತು ಸ್ವಾಮಿಗಳು ಬರ್ತಾರ, ಅವ್ರ ದರ್ಶನ ಮಾಡ್ಕೊಳ್ಳೋಣ ಅಂತೇಳಿ ಮನಸ್ಸಿನಾಗ ಉದ್ಭವ ಆಯ್ತಂದ್ರೆ ಬರ್ತಾರೆ. ಇಲ್ಲೇ ಅಲ್ಲೇ ಕುಂದ್ರು, ಯಾಕೆ ಅಲ್ಲಿ ಹೋಗ್ಬಿಡು ಅಂತ ಕುಂತಾರೆ, ಅಲ್ಲೇ ಕುಂಡಿರ್ತಾರೆ. ಮನಸ್ಸು ಹೇಳ್ದಂಗೆ ಕೇಳಿದ್ರು ನಾವು. ಅದಕ್ಕೆ ಮನುಷ್ಯ ಅಂತಂದಿದ್ದು ಅವ್ರಿಗೆ ಮನಸ್ಸು ಹೇಳ್ದಂಗೆ ಕೇಳೋರು ನೀವು ಮನುಷ್ಯರು. ಮನುಷ್ಯರಂದ್ರೆ ಮನಸ್ಸು ಹೇಳ್ದಂಗೆ ಕೇಳೋರು ನಾವು. ಅದಕ್ಕೆ ಮನಸ್ಸು ಒಳ್ಳೇದನ್ನ ಹೇಳಾಕತ್ರಿ, ಒಳ್ಳೇದನ್ನ ಯೋಚನೆ ಮಾಡಾಕತ್ರಿ, ಒಳ್ಳೇದನ್ನ ಚಿಂತನೆ ಮಾಡ್ರಿ, ಪುಣ್ಯ ಬರ್ತದ. ಮನಸ್ಸಿನಿಂದ ಎಷ್ಟು ಸರಳದ ನೋಡ್ರಿ ಪುಣ್ಯ ಸಂಪಾದನೆ ಮಾಡಕ್ಕೆ. ಪುಣ್ಯ ಸಂಪಾದನೆ ಮಾಡಿ ಪಾಪ ಕಳ್ಕೊಳಕ್ಕೆ ಎಷ್ಟು ಸರಳದೆ. ಶರೀರದಿಂದ ಸೇವಾ ಮಾಡ್ರಿ, ಪರಮಾತ್ಮ ಕೊಟ್ಟಾನ ಶರೀರ, ಇದರಿಂದ ಸೇವಾ ಮಾಡ್ರಿ, ಅಭಿಮಾನ ತ್ಯಾಗ ಮಾಡ್ರಿ. ನಾ ಹೆಂಗೆ ಮಾಡೋದು, ನಾವು ದೊಡ್ಡವರು, ನಾವು ವಿದ್ಯಾವಂತರು ಅಂತೇಳಿ ಅಭಿಮಾನ ಪಡಬಾರ್ದು. ಅಭಿಮಾನ ಬಿಟ್ಟು ಸೇವಾ ಮಾಡಿದ್ರೆ ಶರೀರದಿಂದ ಮಾಡಿದಂಥ ಪಾಪ ಹೋಗ್ತದ. ಅಭಿಮಾನ ತ್ಯಾಗ ಮಾಡಿ ಪರಮಾತ್ಮ ನಾಮಸ್ಮರಣೆ ಮಾಡ್ರಿ. ನಾವು ದೊಡ್ಡ ಶ್ರೀಮಂತರು, ಆಮ್ಯಾಗ ನಾಮಸ್ಮರಣೆ ಮಾಡ್ರಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ನಾಮಸ್ಮರಣೆ ಬಂದ ಕೊಟ್ಟಾನ ಪರಮಾತ್ಮ ನಾಲಿಗೆ ಮಾಡ್ರಿ. ಮನಸ್ಸಿದೆ ಧ್ಯಾನ ಮಾಡ್ರಿ, ಭಗವಂತನ ಚಿಂತನೆ ಮಾಡ್ರಿ. ಮನಸ್ಸಿನಿಂದ ಪುಣ್ಯ ಸರಳದಿಲ್ಲ. ಅದಕ್ಕೆ ಪಾಪ ಪುಣ್ಯ ಬರ್ಲಿಕ್ಕೆ ತ್ರಿಕರಣಗಳೇ ಕಾರಣ. ತ್ರಿಕರಣ ಅಂದ್ರೆ ದೇಹ, ವಾಣಿ, ಮನಸ್ಸು, ಇವೇ ಪಾಪ ಪುಣ್ಯಕ್ಕೆ ಸಾಧನ. ಇವುಗಳನ್ನು ಹೆಂಗೆ ತಿದ್ದಬೇಕು, ತೀಡಬೇಕು ಅನ್ನೋದು ನಿಮಗೆ ಗೊತ್ತಾಕತೆ, ನಿಮಗೆ ಗೊತ್ತಾಕತೆ. ನೀವು ತಿಳಿದು ಅರ್ಥ ನಿಮ್ಮ ನಿಮ್ಮ ರೀತಿಯಲ್ಲಿ ಆ ಪುಣ್ಯದ ಕಾರ್ಯಗಳನ್ನು ಮಾಡ್ರಿ, ಪಾಪದ ಕಾರ್ಯಗಳನ್ನು ಮಾಡಬೇಡ್ರಿ. ಅದಕ್ಕೆ ಬೇಡುವೆನ ಭವ ನಿಮ್ಮನು ಭವ ಭವಗಳು ಮಾಡಿನ ಒಲಿದು ಸುಗುಣ ಸಂತತೆಯನೆಂದು. ಹೇ ಪರಮಾತ್ಮ, ಶರೀರ ಕೊಟ್ಟಿದ್ದೀಪ, ಮಾತು ಕೊಟ್ಟಿದ್ದಿ, ಮನಸ್ಸು ಕೊಟ್ಟಿದ್ದೀಪ, ಇವು ಒಳ್ಳೇದನ್ನು ಮಾಡೋಂಗ್ ಕೊಡು ಅಂತ ಪರಮಾತ್ಮ ಕೇಳ್ಕೊಂಡವೇ. ಪರಮಾತ್ಮನಿಗ ಭಕ್ತ ಕೇಳೋಣ, ಹೇ ಪರಮಾತ್ಮ, ನನಗಿಂತ ಸುಂದರ ಶರೀರ ಕೊಟ್ಟಿದ್ದಿ, ಸುಂದರವಾದ ಮನಸ್ಸು ಕೊಟ್ಟಿದ್ದಿ, ಸುಂದರವಾದ ಮಾತುಗಳು ಕೊಟ್ಟಿದ್ದಿ, ಇವುಗಳಿಂದ ಪಾಪ ಆಗದಂತೆ ಮಾಡೋ, ಅಂದ್ರೆ ಪ್ರೇರಣಾ ಮಾಡುವಂತ ಮಾತಿನಿಂದ ಆಗುವಂತ ಪಾಪ ಆಗುತ್ತೆ ಮಾಡಬೇಡ, ಒಳ್ಳೇದನ್ನು ಮಾಡು ಅಂತ ಹೇಳು ಅಂತೇಳಿ ಪರಮಾತ್ಮನ ಕುರಿತು ಕೇಳೋಣ. ಹಾಗೆ ನಾವು ಕೂಡ ಇಂಥ ಸುಂದರವಾದ ಮನುಷ್ಯ ದೇಹ ತೊಟ್ಟು ಬಂದೇವಿ. ನಮ್ಮ ಪರಮಾತ್ಮ ನಾಲಿಗೆಯನ್ನು ಕೊಟ್ಟಾನ, ಮನಸ್ಸನ್ನು ಕೊಟ್ಟಾನ. ಇವುಗಳಿಂದ ಆದಷ್ಟು ಪ್ರಯತ್ನ ಮಾಡಿ ಪುಣ್ಯದ ಕಾರ್ಯಗಳನ್ನು ಮಾಡ್ರಿ. ಅದರಿಂದ ನಿಮಗೆ ಪುಣ್ಯ ಉದಯ ಆಕೈತೆ, ಮತ್ತೆ ಮುಂದೆ ಶ್ರೇಷ್ಠವಾದ ಜನ ಬರ್ತಾವ. ಈಗ ಮನುಷ್ಯ ಜನ್ಮ ಬಂದದಲ್ಲ, ಈ ಜನ್ಮದಲ್ಲಿನೇ ಇಂಥದ್ದು ಒಳ್ಳೆಯ ತ್ರಿಕರಣದಿಂದ ಪುಣ್ಯ ಮಾಡಿದಂದ್ರೆ ಮುಂದಿನ ಜನ್ಮ ಇದೇ ಹೋಗುದ. ಮತ್ತಿದು ಜಾತಸ್ಯ ಧ್ರುವ ಮೃತ್ಯು ಹುಟ್ಟಿದ ಸಾಯಲೇಬೇಕು. ಸತ್ತ ಮೇಲೆ ಮತ್ತೆ ಹುಟ್ಟಬೇಕ. ಅತ್ತ ಹೋಗಂತ ಹೇಳಕ್ ಹೋಗ್ಬೇಡ, ಹೋಗದೆ ಎಲ್ಲಿ ಪುಣ್ಯ ಹಾಕಾರ ಸೇರ್ರಿ ಅಷ್ಟೇ. ಮನಸ್ಸ ಜೀವನನ್ನ ಪುಣ್ಯ ಹಾಕೋಂಗಿಲ್ಲ, ಜೀವ ಹೋಗಿರ್ತಾನ ಮೊದ್ಲ ಅವ. ಜೀವ ಇಲ್ಲಿ ಏನ್ ನಿಮ್ಮ ಮನೆ ಮಠ ಹೆಂಡ್ರು ಮಕ್ಕಳು ಏನ್ ತಗೊಂಡು ಹೋಗಲ್ಲ ಅವ. ಅವ ಯಾರೋ ಪುಣ್ಯ ಹೋಯ್ತಾನ, ಪುಣ್ಯ ಪಾಪ ಜೀವಾತ್ಮನಲ್ಲ ನಮ್ಮಲ್ಲಿ. ನಾವು ಜೀವಮಾನದಲ್ಲಿ ಎಷ್ಟು ಪುಣ್ಯ ಮಾಡೇವಿ, ಎಷ್ಟು ಪಾಪ ಮಾಡೇವಿ ಅದನ್ನ ತಗೊಂಡು ಹೋಗ್ತಾನೆ. ಈ ಹೆಂಡ್ರನ್ನ ಮಕ್ಕಳನ್ನ ಭೂಮಿ ಸೀಮೆ ಮಠ ಮಂದಿರ ಏನು ಒಯ್ಯಂಗಿಲ್ಲ, ಎಲ್ಲ ಇಲ್ಲೇ ಇರ್ತಾವ, ಎಲ್ಲೇ ಇರ್ತಾವ. ಹೋಗುವಾಗ ಪಾಪ ಪುಣ್ಯ ಎರಡು ತಗೊಂಡು ಹೋಗ್ತಾನ. ಪುಣ್ಯ ಮಾಡಿದ್ರಪ್ಪ ಅಂದ್ರೆ ಮುಂದೆ ಶ್ರೀಮಂತರಾಗಿ ಹುಟ್ಟುತ್ತೀರಿ. ಈಗ ಜನ್ಮದಲ್ಲಿ ಪುಣ್ಯದ ಕೆಲಸ ಮಾಡಿದ್ವಿ ಅಂದ್ರೆ ಮುಂದೆ ಶ್ರೀಮಂತರಾಗಿ ಹುಟ್ಟುತ್ತೇವೆ. ಶುಚೀನಾಂ ಶ್ರೀಮತಾಂ ಗೇಹೇ ಯೋಗ ಭ್ರಷ್ಟೋ ವಿಜಾಯತೆ ಅಥವಾ ಯೋಗಿನಾಮೈವ ಕುಲೇ ಭವತಿ ಧೀಮತಾಂ ಅಂತ ಭಗವಂತ ಹೇಳ್ತಾನೆ ಗೀತೆಯಲ್ಲಿ. ಅರ್ಜುನ, ಯಾರು ಪುಣ್ಯವನ್ನು ಮಾಡಿದ್ದಾರೋ, ಮಾತಿನಿಂದ ಮನಸ್ಸಿನಿಂದ ಶರೀರದಿಂದ ಯಾರು ಪುಣ್ಯದ ಕಾರ್ಯಗಳನ್ನು ಮಾಡಿದ್ದಾರೋ ಅವರು ಶ್ರೀಮಂತರಾಗಿ ಹುಟ್ಟುತ್ತಾರೆ ಅಂತ ಹೇಳ. ಅದು ಎಂಥ ಶ್ರೀಮಂತರ? ಒಳ್ಳೆ ಶ್ರೀಮಂತರು ಅಂತ ಬುದ್ಧಿ ಪುಣ್ಯಶಾಲಿಗಳು. ಪಾಪ ಮಾಡಿದ ಪುಣ್ಯಾತ್ಮರು ಇರ್ತಾರ, ಅಂಥವರೆಲ್ಲ ಒಳ್ಳೆ ಪುಣ್ಯವನ್ನು ಮಾಡಿದಂಥ ಶ್ರೀಮಂತರ ವಂಶಕ್ಕೆ ಹುಡ್ತಾನವ ಮಾಡ್ತಾನ ಅಂತ ಹೇಳ್ತಾನೆ ಪರಮಾತ್ಮ. ಅದಕ್ಕೆ ನಾವು ಈ ಶರೀರ ಕೊಟ್ಟೇ ಇಲ್ಲ, ಶರೀರ ಕೊಟ್ಟಾಗ ಇಂಥದ್ದು ಮಾಡ್ರಿ. ಬರ್ರಿ ಮಠಕ್ಕೆ ಬಂದ್ರೆ ಪುಣ್ಯ ಬಂತ ನಿಮ್ಮದು. ಮಠಕ್ಕೆ ನಾವು ಬಂದೇವು ಅಂದ್ರೆ, ದೇವಸ್ಥಾನಕ್ಕೆ ನಾವು ಹೋದ್ವಿ ಅಂದ್ರೆ, ಮಹಾತ್ಮ ಸನ್ನಿಧಾನಕ್ಕೆ ಹೋದ್ವಿ ಅಂದ್ರೆ ಪುಣ್ಯ ಬರ್ತದ. ಆದ್ರಿಂದ ಇಂಥ ಮಠ ಮಂದಿರಗಳು ಹೋಗ್ರಿ, ಮಹಾತ್ಮರ ದರ್ಶನ ಮಾಡ್ಕೊಳ್ರಿ, ಪುರಾಣ ಪುಣ್ಯ ಕಥೆಗಳನ್ನ ಕೇಳ್ರಿ, ಒಳ್ಳೇದನ್ನ ಮಾಡ್ರಿ. ಮಾಡೋದ್ರಿಂದ ನೀವು ಪುಣ್ಯಶಾಲಿಗಳಾಗ್ತೀರಿ, ಶ್ರೇಷ್ಠವಾದಂಥ ಮುಂದಿನ ಜನ್ಮಗಳು ಬರ್ತಾವ. ಅದಕ್ಕೋಸ್ಕರವಾಗಿನೇ ಇಲ್ಲಿ ಪರಮಾತ್ಮನ ಕುರಿತ ಬೇಡುವೆನ ಭವ ನಿಮ್ಮನು ಭವ ಭವದಳು ಮಾಡನಗೊಯ್ಯದ ಸುಗುಣ ಸಂತತಿ ಅಂತ. ಭವ ಭವದಳು ಅಂತ ಯಾರು? ಇದೊಂದೇ ಜನ್ಮದ ಅಂತಾರಲ್ಲ, ಮುಂದಿನ ಜನ್ಮ ಬಂದರೂ ಕೂಡ ಒಳ್ಳೇದು ಬರಲಪ್ಪ, ಒಳ್ಳೆಯ ಸಜ್ಜನರು, ಶಾಂತರು, ಪುಣ್ಯಶಾಲಿಗಳು, ಧರ್ಮಿಷ್ಠರು ಅಂಥವ್ರ ವಂಶದಲ್ಲಿ ಹುಟ್ಟುವಂತೆ ಮಾಡು. ಮುಂದೆ ಹುಟ್ಟಿಸು ಬೇಡ ಅನ್ನಂಗಿಲ್ಲ, ಹುಟ್ಟಬೇಕ.
ಇಂಥ ಉತ್ತಮ ವಂಶದಲ್ಲಿ ಹುಟ್ಟುವಂತೆ ಮಾಡೋ ಪರಮಾತ್ಮ. ಆ ಜನ್ಮದಲ್ಲಿ ಕೂಡ ಇಂಥ ಸತ್ಸಂಗ, ಪುರಾಣ ಪುಣ್ಯಕಥೆಗಳು, ದಾನ ಧರ್ಮ ಇಂಥದನ್ನು ಮಾಡುವಂಗ ಬುದ್ಧಿಯನ್ನು ಕೊಡುವಂತೆ ಕೇಳ್ಕೊಂಡಾರ. ಹಾಗೆ ನಾವೆಲ್ಲರೂ ಕೂಡ ಇಂಥ ಸುಂದರವಾದ ಶ್ರೇಷ್ಠವಾದ ಮನುಷ್ಯ ಜನ್ಮಕ್ಕೆ ಬಂದೇವಿ. ಈ ಮನುಷ್ಯ ಜನ್ಮದಲ್ಲಿ ಇಂಥ ಸತ್ಸಂಗಾದಿಗಳನ್ನು ಮಾಡಿ, ಭಜನೆ ಧ್ಯಾನಾದಿಗಳನ್ನು ಮಾಡಿ ಪುಣ್ಯಶಾಲಿಗಳಾಗಿ ಮುಂದಿನ ಜನ್ಮಗಳು ಶ್ರೇಷ್ಠವಾದ ಜನ್ಮಗಳು ಬರುವಂತೆ ಮಾಡಿಕೊಂಡು ಈ ದೇಹವನ್ನು ಸಾರ್ಥಕ ಮಾಡ್ಕೊಳ್ಳೋ ಅಂತೇಳಿ ನಾನು ನಾಲ್ಕು ಬಾಯ್ ಮಾಡ್ಕೊತೇನೆ. ಓಂ ತತ್ಸತ್. ಓಂ ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ನಾಳೆಯಿಂದ 7 ಗಂಟೆಗೆ ಬರ್ರಿ, ಯಾಕಂದ್ರೆ ನಿಮ್ಗೆ ಅನುಕೂಲ ಆಕೈತಿ.